Hi hello ನಮಸ್ತೆ ಎಲ್ಲರಿಗೂ, ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಸೀಸನ್ eleven start ಆಗ್ತದೆ. ಬಟ್ ಈ ಬಿಗ್ ಬಾಸ್ ಸೀಸನ್ ಇಲೆವೆನ್ ಕನ್ನಡದಲ್ಲಿ ಡಾಕ್ಟರ್ ಬ್ರೋ ಅವರು ಬರ್ತಾರಾ ಅಂತ ಎಷ್ಟೋ ಜನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರೆ ಆಯ್ತಾ. ಆದರೆ ಬಿಗ್ ಬಾಸ್ ಸೀಸನ್ ಇಲೆವೆನ್ ಕನ್ನಡಕ್ಕೆ ಡಾಕ್ಟರ್ ಬ್ರೋ ಅವರು ಬರ್ತಾರಾ ಅಂತ ನಾವು ಅವರ ಹತ್ರನೇ ಕೇಳುವ, ನೋಡ್ಕೊಂಡು ಬರುವ. B T please.
Big ಬಾಸ್ಗೆ ಹೋಗ್ತೀರಾ? ಹೋಗ್ತಾ ಇದ್ದೀರಾ? ಆ್ಯಕ್ಚುಲಿ ಬ್ರೋ, ಅದೇನು ಗೊತ್ತಾ, ಮೂರು ತಿಂಗಳು ಒಂದು ಮನೇಲಿ ಇರೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ. ಮೂರು ತಿಂಗಳಲ್ಲಿ ಐದು ದೇಶ ನೋಡ್ಬೋದು. ಸೊ ಅದೇ ಮೂರು ತಿಂಗಳು ಒಂದು ಮನೇಲಿರೋಕ್ಕೆ ಕಷ್ಟ ಆಗ್ತದೆ.
ಎಸ್, ಆ ಬಿಗ್ ಬಾಸ್ ಸೀಸನ್ ಇಲೆವೆನಿಗೆ ಅಂತೂ ಪಕ್ಕ ಆಯಿತು, ಡಾಕ್ಟರ್ ಬ್ರೋ ಅವರು ಬರುವುದಿಲ್ಲ. ಯಾಕಂದರೆ ಅವರೇ ಹೇಳ್ತಿದ್ದಾರೆ, ಮೂರು ತಿಂಗಳು ನನಗೆ ಮನೆಯಲ್ಲೂ ಅಂದರೆ ನನಗೆ ಬಿತ್ತಾ ಸಾರಿ ಮೂರು ತಿಂಗಳು ನನಗೆ ಬಿಗ್ ಬಾಸಲ್ಲಿ ಇರಲಿಕ್ಕೆ ನನಗೆ ಕಷ್ಟ ಆಗ್ತದೆ, ಯಾಕಂದರೆ ನಾನು they full ದೇಶವನ್ನು ಸುತ್ತುವವನು, ಸೊ ನನಗೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ಅದು ಅಂತೂ ಕರೆಕ್ಟೇ ಹೇಳುವ, ಯಾಕಂದರೆ ನಮಗೆ ಮೂರು ತಿಂಗಳು ಅವರನ್ನು ಇಲ್ಲಿ ಬಿಗ್ ಬಾಸಲ್ಲಿ ನೋಡೋದಕ್ಕಿಂತ ಅವರು ದೇಶ ಸುತ್ತಿ ನಮಗೆ ಇನ್ನೂ ಕೂಡ ನಾಲೆಜ್ ಇಂಪ್ರೂವ್ ಕೂಡ ಆಗ್ತದೆ. ಅಲ್ಲಿ ಏನಿರ್ತದೆ, ಹೇಗಿರ್ತದೆ, ಆ ಕಲ್ಚರ್ ಹೇಗಿರ್ತದೆ, ಆ ದೇಶದಲ್ಲಿ ಕಲ್ಚರ್ ಹೇಗಿರ್ತದೆ ಅಂತ ನಮಗೆ ಗೊತ್ತಾಗ್ತದೆ ಅಂತ ಹೇಳ್ಬೋದು. ಅವರು ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬಂದರೆ ನಮಗೆ ಅವರು ಅಲ್ಲಿದ್ದು ವೇಸ್ಟ್ ಆಗ್ತದೆ. ಅಂದರೆ ಮೂರು ತಿಂಗಳೇನು ಇಲ್ಲಿ ಇರ್ತಾರೆ, ಒಂದು ಐದು ದೇಶ ಸುತ್ತಬೋದು ಅಂತ ಹೇಳಿದರೆ ಆ ಐದು ದೇಶದ ಕಲ್ಚರ್ ಹೇಗಿರ್ತದೆ, ಅಲ್ಲಿದ ಜನ ಹೇಗಿರ್ತಾರೆ ಅಂತ ನಮಗೆ ಗೊತ್ತಾಗ್ತದೆ. ಅದು ನಮಗೆ ಅವರ ಯೂಟ್ಯೂಬ್ ಮುಖಾಂತರ ಗೊತ್ತಾಗ್ತದೆ ಅಂತ ಹೇಳ್ಬೋದು. ಸೊ ಡಾಕ್ಟರ್ ಬ್ರೋ ಇವರು ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಹೋಗೋದಿಲ್ಲ ಅಂತ ಆಯಿತು. ಅಷ್ಟು ಜನ ಕೇಳ್ತಿದ್ರು ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಅವರು ಹೋಗಬೇಕಿತ್ತು ಅಂತ. ನನಗೆ ಸಹ ತುಂಬ ಆಸೆ ಆಗ್ತಾ ಇದ್ದ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಅವರು ಹೋಗಬೇಕಿತ್ತು ಅಂತ. ಬಟ್ ಕಾರಣಾಂತರ ಕಾರಣಾಂತರಗಳಿಂದ ಅಂದರೆ ಅವರಿಗೆ ಮೂರು ತಿಂಗಳು ಒಂದೇ ಮನೆಯಲ್ಲಿ ಇರಲಿಕ್ಕೆ ಅವರಿಗೆ ಆಗೋದಿಲ್ಲ, ಯಾರಿಗೆ ಸಹ ಅಷ್ಟೇ. ಯಾಕಂದರೆ ಅಷ್ಟು ದೇಶ ಸುತ್ತುವವರಿಗೆ ಅಲ್ಲಿಯೇ ಒಂದು ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಅಂದರೆ ಅವರನ್ನು ಕರೆದಿದ್ರು. ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆಲ್ಲ ನೈನಿಂದ ಸ್ಟಾರ್ಟ್ ಆಗಿದೆ ಅವರನ್ನು ಕರೀಲಿಕ್ಕೆ. ಬಟ್ ಅವರು ಎಲ್ಲದಕ್ಕೆ ನೋ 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 ಅಂತಲೇ ಹೇಳಿದ್ದಾರೆ. ಬಟ್ ಈ ಸೀಸನಲ್ಲಿ ಕೂಡ ಅವರು ಬರೋದಿಲ್ಲ ಅಂತ ಕನ್ಫರ್ಮ್ ಆಯಿತು ಅಂತ ಹೇಳ್ಬೋದು. ನಂಗೆ ಗೊತ್ತುಂಟು ಎಷ್ಟೋ ಜನರಿಗೆ ಡಾಕ್ಟರ್ ಬ್ರೋ ಅವರು ಮಿನಿ ಬರ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಡಾಕ್ಟರ್ ಬ್ರೋ ಅವರು ಬಿಗ್ ಬಾಸ್ ಸೀಸನ್ ಇಲೆವೆನ್ನ ವಿನ್ನರ್ ಆಗ್ತಿದ್ರು ಅಂತ. ಯಾಕಂದರೆ ಅವರು ಮಾತಾಡುವ ಶೈಲಿ ಆಗಲಿ, ಒಂದು ಆ್ಯಟಿಟ್ಯೂಡ್ ಇಲ್ಲ, ಏನೂ ಕೂಡ ಇಲ್ಲ ಅಂತ ಹೇಳ್ಬೋದು. ಸೊ ನನ್ ನಮ್ಮದು ಕೂಡ ಫೇವ್ರೇಟ್ ಅವರು. ಸೊ ಅವರು ಬರುವುದಿಲ್ಲ ಅಂತ ಆಯಿತು. ನೋಡುವ ಇನ್ನು ಬರುವ ಕಂಟೆಸ್ಟೆಂಟ್ ಹೇಗಿರ್ತಾರೆ ಅಂತ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಈಗಾಗಲೇ ಅನುಬಂಧ ಅವಾರ್ಡ್ಸ್ ಕೂಡ ಸ್ಟಾರ್ಟ್ ಆಗ್ತುಂಟು. ಇನ್ನು ಬಿಗ್ ಬಾಸ್ ಸೀಸನ್ ಇಲೆವೆನ್ ಯಾವಾಗ ಟೈಮ್ ಅಂತ ಇನ್ನು ರಿಲೀಸ್ ಆಗ್ತದೆ, ನೋಡುವ ಹೇಗಿರ್ತದೆ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ guys. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.